ಕೆಸರುಗದ್ದೆಯಂತಾದ ರಸ್ತೆ, ಸಾರ್ವಜನಿಕರ ಆಕ್ರೋಶ. ನಗರಸಭೆ ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದಾಗಿ ಚಿಕ್ಕಮಗಳೂರು ನಗರದ upalli ನಯನ ಮೋಟಾರ್ಸ್ ಹಿಂಭಾಗದ ಮೊದಲನೆಯ ಎಡರಸ್ತೆ ಕೆರೆಯಂತಾಗಿದ್ದು ಸ್ಥಳೀಯರು ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಪ್ರತಿ ವರ್ಷ ಕೂಡ ಮಳೆಗಾಲದಲ್ಲಿ ಇದೇ ಸಮಸ್ಯೆ. ರಸ್ತೆಯಲ್ಲಿ 2ರಿಂದ 3 ಅಡಿ ನೀರು ನಿಂತು ನಿವಾಸಿಗಳ ಹಾಗೂ ವಾಹನ ಸಂಚಾರಕ್ಕೆ ಬಹಳ ತೊಂದರೆಯಾಗುತ್ತಿದೆ. ಹಲವು ಬಾರಿ ವಿದ್ಯಾರ್ಥಿಗಳು, ವೃದ್ಧರು ಬಿದ್ದು ಅನಾಹುತಗಳಾಗಿರುವ ಉದಾಹರಣೆಗಳೇ ಹೆಚ್ಚು. ಚರಂಡಿ ಇಲ್ಲದ ಕಾರಣ ಮಣ್ಣಿನ ರಸ್ತೆ ಮೇಲೆ ನೀರು ನಿಂತು ರಸ್ತೆ ಸಂಪೂರ್ಣ ಕೆಸರುಮಯವಾಗುವುದರ ಜೊತೆಗೆ ಕೆರೆಯಂತಾಗಿದೆ. ಶಾಲಾ ವಾಹನಗಳು ಓಡಾಡುವುದಕ್ಕೂ ಕೂಡ ತೊಂದರೆಯಾಗುತ್ತಿದೆ ಎಂದರು.
ಒಂದು ಹೀರೋ ಹೋಂಡಾ ಶೋರೂಮ್ ಅಂತೇಳಿ ನಗರ ಪ್ರದೇಶದ ಒಳಗಡೆ ಬರುತ್ತೆ. ಈ ನಗರ ಪ್ರದೇಶದ ಒಳಗಡೆ ಇರುವಂತಹ ರಸ್ತೆಗಳು ಯಾವ ರೀತಿ ಇದೆ ನೋಡಿ. ಇದರಲ್ಲಿ ಸಾಕಷ್ಟು ಜನರ ಗ್ಯಾರೇಜ್ಗಳು, ಬೇರೆ ಬೇರೆ ಇಂಡಸ್ಟ್ರೀಸು, ಬೇರೆ ಬೇರೆ ಕೆಲಸಗಳು ಇಲ್ಲಿ ನಡೀತಾ ಇದೆ. ಕೆಲವು ಶೋರೂಮ್ಗಳು ಕೂಡ ಇಲ್ಲಿದೆ. ನಗರಸಭೆ ಆಗ್ಲಿ ಪುರಸಭೆ ಆಗ್ಲಿ ಎಲ್ಲರೂ ಕೂಡ ಒಂದು ಮಳೆ ಬರೋದ್ಕಿಂತ ಮೊದಲೇ ರೆಡಿ ಆಗಿರ್ಬೇಕು. ಇದು malnad ಪ್ರದೇಶ ಆಗಿರೋದ್ರಿಂದ ಮುಂಗಾರು ಯಾವ ಟೈಮಲ್ಲಿ ಬರುತ್ತೆ, ಆ ಮಳೆ ಬಂದಾಗ ಯಾವ ಯಾವ ರಸ್ತೆಗಳು ಯಾವ ರೀತಿ ಶಿಥಿಲಾವಸ್ಥೆಯಲ್ಲಿದೆ, ಅದ್ರಲ್ಲಿ ಜನರು ಓಡಾಡಕ್ ಸಾಧ್ಯನಾ ಅನ್ನೋದನ್ನ ನಗರಸಭೆ ರೆಡಿಯಾಗಿರ್ಬೇಕು. ಇದು ಈಗಿರುವಂತಹ ನಗರಸಭೆ ವ್ಯವಸ್ಥೆ ಯಾವ ತರ ಅಂತ ಹೇಳಿದ್ರೆ, ಏನೋ ಬಂದಾಗ ಹಿತ್ಲು ಹುಡುಕ್ತಾರಂತೆಲ್ಲ, ಆ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ಮಕ್ಕಳು ಮರಿ ಯಾರಾದ್ರೂ ಓಡಾಡಿದ್ರೆ ಓಡಾಡಕ್ ಸಾಧ್ಯನಾ? ಸಣ್ಣ ಸಣ್ಣ ಮಕ್ಕಳು ಇದ್ರಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿಗಳಿರುವಂತದ್ದು. ಇಲ್ಲಿ ಯಾರಾದ್ರೂ ಓಡಾಡಕ್ಕೆ ಒಂದು ಯಾರಾದ್ರೂ ವೆಹಿಕಲ್ ಒಂದು ಸರಿ ಮಾಡಿ ಅಂತೇಳಿ ತರಕ್ ಸಾಧ್ಯನಾ?
ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಸ್ಥಳೀಯ ನಗರಸಭೆ ಸದಸ್ಯರಿಗೆ ತಿಳಿಸಿದರೂ ಸಹ ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದರು.
ನೋಡಿ, ಇಲ್ಲಿ ತುಂಬ ಹೀರೋ ಹೋಂಡಾ ಶೋರೂಮ್ ಫಸ್ಟ್ ಕ್ರಾಸಲ್ಲಿ ತುಂಬ ನಗರಸಭೆ ಮತ್ತು ಮುನ್ಸಿಪಲ್ ಇವರಿಗೆಲ್ಲ ಕಂಪ್ಲೇಂಟ್ ಮಾಡಿದ್ರು ಕೂಡ ಇಲ್ಲಿ ಮನೆಗಳಲ್ಲಿ ನೀರು ನುಗ್ತಾ ಇದೆ, ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ, ಸ್ಕೂಲ್ ಮಕ್ಕಳು ಓಡಾಡೋಕ್ಕೆ ಮತ್ತು ವೆಹಿಕಲ್ ಓಡಾಡೋಕ್ಕೆ ಭಾಳ ತುಂಬ ತೊಂದರೆ ಆಗ್ತಾಯಿದೆ. ಮನೆಯಲ್ಲಿ ಗ್ಯಾರೇಜ್ಗಳಲ್ಲಿ ನೀರು ತುಂಬಿದೆ. ಏನು ಯಾರು ಅಧಿಕಾರಿಗಳಿಗೆ ಯಾರಿಗೆ ಹೇಳಿದ್ರು ಕೂಡ ಯಾರು ಗಮನಕ್ಕೆ ತಗೊಳ್ತಾ ಇಲ್ಲ.
ಮುನ್ಸಿಪಾಲ್ಟಿಯಲ್ಲಿ ಕೇಳಿದರೆ ಇಲ್ಲಿ ರೆಸಿಡೆನ್ಸಿ ಏರಿಯಾ ಅಂತಾರೆ, ಕಮರ್ಷಿಯಲ್ ಏರಿಯಾ ಇದು ಅಂತ ಏನು ಕೆಲಸ ಮಾಡೋಕ್ಕೆ ಮುಂದೆ ಬರ್ತಾ ಇಲ್ಲ. ಮತ್ತು ಎಲ್ಲ ಬಡವರೇ ಇರೋದು ಸರ್, ಇಲ್ಲಿ ಯಾರು ಸೌಕರ್ಯಗಳು ಇಲ್ಲ, ಎಲ್ಲ ದುಡ್ಡು ತಿನ್ನೋರೇ ಇರೋದು. ಡೈಲಿ ಬಂದು ಡೈಲಿ ವೇಜಸ್ ಹಂಗೆ ಲೇಬರ್ ಕೆಲಸ ಮಾಡಿ ಹೋಗೋದು ತುಂಬ ತೊಂದರೆ ಆಗ್ತಾ ಇದೆ. ದಯವಿಟ್ಟು ನಮಗೆ ಒಂದು ಸ್ವಲ್ಪ ಏನಾದರೂ ಮಾಡಿ ಎಲ್ಲ ಎರಡು ಸೈಡು ಚರಂಡಿ ಹಾಕ್ಸ್ಕೊಡಿ ಅಂತ ಕೇಳ್ಕೊಳ್ತೀನಿ.
ರಾಮೇಶ್ವರ ತುಂಬಿ ಒಂದು upalli ಪಕ್ಕ ಒಂದು ಚಾನಲ್ ಇದೆ. ಆ ಚಾನಲಲ್ಲಿ ಹೂಳೆ ಎತ್ತಿಲ್ಲ, ಅದು ತುಂಬಿ ಈ ಕಡೆ ಹರಿತಾ ಇದೆ. ಅಲ್ಲಿ ಚಾನಲಲ್ಲಿ ಕರೆಕ್ಟಾಗಿ ಕಸ ನಿರ್ವಹಣೆ ಮಾಡಿದರೆ ಅವರು ಇಲ್ಲಿ ಅವಾಯ್ಡ್ ಆಗ್ತದೆ ಅಂತ ನನ್ನ ಅನುಭವ.
ಇದು ರೋಡ್ ಮೇಲೆ ನೀರು ಹರಿಯುತ್ತೆ ಅಂತನಾ?
ಇನ್ನು ರೋಡ್ ಮೇಲೆ ನೀರು ಅಲ್ಲಿಂದ ಬಂದು ಚರಂಡಿ ಎಲ್ಲ ಏನು ಅಭಿವೃದ್ಧಿ ಆಗಿಲ್ಲ, ಚರಂಡಿ ಇಲ್ಲ.
ಇಲ್ಲಿಗೆ ಚರಂಡಿ ಎಲ್ಲ ಏನು ವ್ಯವಸ್ಥೆನೂ ಮಾಡಿಲ್ಲ, ರೋಡು ಚರಂಡಿ ಅಂತ ಏನೂ ಇಲ್ಲ.
ಕಸ ಗಾಡಿ ಒಂದೊಂದು ವಾರ ಬಿಟ್ಟು ಬರುತ್ತೆ, ಅಲ್ಲಿ ತನಕ ನಾವು ಕಸ ಇಟ್ಕೊಂಡಿರ್ಬೋದು, ರೋಡ್ಲಲ್ಲಿ ಚೆಲ್ಲಿಕ್ಕೆ ಆಗೋದಿಲ್ಲ.
ಎಷ್ಟು ವರ್ಷದಿಂದ ಮನವಿ ಕೊಟ್ಟಿದ್ದೀರಾ ನೀವು ಇದಕ್ಕೆ?
ನಾವು 8-10 ವರ್ಷದಿಂದ ಮನವಿ ಕೊಡ್ತಾನೆ ಇದ್ದೀವಿ, ಯಾರು ಸ್ಪಂದಿಸ್ತಾ ಇಲ್ಲ.
ಮನವಿ ಕೊಡ್ತಾ ಇದ್ದಾರಾ? ಯಾವುದೋ ಸ್ಪಂದನೆ ಇಲ್ಲ.
ಸತತವಾಗಿ 5 ವರ್ಷದಿಂದ ನಾವು ಇದ್ರ ಹಿಂದೆ ಹೇಳಿದ್ದೀವಿ, ಬನ್ನಿ, ರೋಡಿನ ವ್ಯವಸ್ಥೆ ಇಲ್ಲ, ಚರಂಡಿನ ವ್ಯವಸ್ಥೆ ಇಲ್ಲ, ಎಲ್ಲ ನೀರು ಈ ರೋಡಲ್ಲೇ ಬರುತ್ತೆ. ಮನೆ ಆಗಲಿ ವರ್ಕ್ಶಾಪ್ ಆಗಲಿ, ಈಗ ಓಡಾಡೋಕ್ಕೆ ಈಗ ಹೆಣ್ಮಕ್ಳು ಆಗಲಿ ಮಕ್ಕಳು ಸ್ಕೂಲ್ಗಳಿಗೆ ಹೋಗೋಕ್ಕೆ ಅವರಿಗೂ ತೊಂದರೆ ಆಗ್ತಿದೆ. ನಾವು 2-3 ಸತಿ ಹೋಗಿದ್ವು, ಒಂದು ಬಸ್ಸು ಒಳಗೂ ಬರಲ್ಲ, ವೆಹಿಕಲ್ಲು ಬರಲ್ಲ, ಆಟೋನೂ ಬರಲ್ಲ. 2-3 ಸತಿ ಹೋಗಿ ನಾವು ಕಂಪ್ಲೇಂಟು ಮಾಡಿದ್ದು, ಯಾರೂ ಬಂದು ರೆಸ್ಪಾನ್ಸ್ ಕೊಟ್ಟಿಲ್ಲ. ಅವ್ರು ಇಲ್ಲಿರೋ ಈ 16ನೇ ವಾರ್ಡಿನ ಕೌನ್ಸಿಲರಿಗೂ ಮಾಹಿತಿ ತಿಳಿಸಿದ್ರು. ಅವರು ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ಹೇಳಿ ಅದೇ ಹೇಳ್ತಾ ಇದ್ದಾರೆ.
ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ತಾತ್ಕಾಲಿಕವಾಗಿ ಜಲ್ಲಿ ವ್ಯವಸ್ಥೆ ಹಾಕಿಸಿ ಮಳೆಗಾಲ ಮುಗಿಯುತ್ತಿದ್ದಂತೆ ಕಾಂಕ್ರೀಟ್ ರಸ್ತೆ ವ್ಯವಸ್ಥೆ ಮಾಡಿಕೊಡಬೇಕು ಎಂದು ಸ್ಥಳೀಯರು ಮನವಿ ಮಾಡಿದ್ದಾರೆ.